ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to our YouTube channel N S P YouTube ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಫ್ರೆಂಡ್, ಇವಾಗ ಟೈಮ್ ಬಂದು ತ್ರೀ ತರ್ಟಿ ಆಗಿದೆ. ಸ್ಯಾಟರ್ಡೆಯಿಂದ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಅಂದರೆ ಸ್ಯಾಟರ್ಡೆ ಆಫ್ಟರ್ನೂನು. ಮಗಳಿಗೆ ಫೋರ್ ಓ ಕ್ಲಾಕಿಗೆ ಗ್ರ್ಯಾಜುಯೇಷನ್ ಡೇ ಮತ್ತು ಗ್ರ್ಯಾಂಡ್ ಪೇರೆಂಟ್ಸ್ ಡೇ ಇದೆ, ಹಾಗಾಗಿ ಹೋಗಬೇಕು ಇವತ್ತು. ಅದ್ರ ಜೊತೆಗೆ ನಮ್ಮ ಓನರ್ ಮನೆದು ಮದುವೆನೂ ಇತ್ತು. ಮದುವೆಗೆ ಹೋಗೋಣ ಅಂತೆಲ್ಲ ರೆಡಿಯಾಗಿದ್ವಿ. ಅಷ್ಟರಲ್ಲಿ ಇವರು ಗ್ರ್ಯಾಜುಯೇಷನ್ ಡೇ ಬೆಳಗ್ಗೆ ಇರುತ್ತೆ ಅಂದ್ಕೊಂಡ್ರೆ ಸಂಜೆ ಇಟ್ಟಿದ್ದಾರೆ. ಈ ಗ್ರ್ಯಾಂಡ್ ಪೇರೆಂಟ್ಸ್ ಅಂತೂ ಬರಲಿಲ್ಲ, ಈಗ ನಾವೇ ಪೇರೆಂಟ್ಸೇ ಹೋಗೋದು. ನೋಡಬೇಕು. ನಮ್ಮ ಅಪ್ಪನ ಕರ್ತಿದ್ವಿ ಊರಿಂದ ಬನ್ನಿ ಅಂತ. ಅವರು ಮೆಣಸು ಕೊಯ್ಯೋ ಸೀಸನು, ನಿಮ್ಮ ಗ್ರ್ಯಾಂಡ್ ಪೇರೆಂಟ್ಸ್ ಡೇಗೆಲ್ಲ ನಮಗೆ ಬರೋಕ್ಕಾಗಲ್ಲ, ತಿನ್ ತಿಂಗ್ಳಿಗೆ ಒಂದೊಂದು ಡೇ ಮಾಡ್ತೀರಾ ನೀವು, ನಾವು ಬರಲ್ಲ ಅಂತ ಹೇಳಿದ್ರು. ಹಾಗಾಗಿ ಇವಾಗ ನಾನೇ ಹೋಗಬೇಕು. ಎಲ್ಲ ರೆಡಿಯಾಗಿದ್ದಾಗಿದೆ. ಮಕ್ಕಳದು ಡ್ಯಾನ್ಸ್ ಇದೆ ಮಗಳದು, ಅದಕ್ಕೋಸ್ಕರ ಫುಲ್ಲು ರೆಡಿಯಾಗಿದ್ದಾಳೆ. ಇವಾಗ ನಾನು ಹೋಗಬೇಕು. ಆದರೆ ವೀಡಿಯೋ ಮಾಡ್ತೀನಿ. ರೆಡಿಯಾಗಿದ್ದಾಳೆ. ಅವಳಿಗೆ ಆನ್ಲೈನಲ್ಲಿ ಡ್ರೆಸ್ಸು ಅವರು ಕಳಿಸಿದ್ರು ಲಿಂಕು. ಅವಳ ಸೈಜಿಗೆ ಇದು ಬೆದರುಗೊಂಬೆ ಹಾಕ್ತಿರೋ ಥರ ಇದೆ ನೋಡಿ. ವೈಟ್ ಶೂ ಡ್ರೆಸ್ ಹಾಕ್ಕೊಂಡು ರೆಡಿಯಾಗಿದ್ದಾಳೆ. ಫುಲ್ಲು ಖುಷಿ, ಇವತ್ತು ಡ್ಯಾನ್ಸ್ ಇದೆ ಅಂತ. ಹಾಡು ಮಾತ್ರ ಯಾವುದೊಂದು ಗೊತ್ತು. ಯಾವ್ದು ಪಂಚಮಿ ಹಾಡ?
ಹೂ ಲ ಲ ಲ ಹೂ ಲ ಲ ಲ ಹಾಯ್ ಹಾಯ್.
ಹಾಂ ಹ್ಞೂ ಆಮೇಲೆ
ಅಷ್ಟೇ.
ನೀವು ಬಂದು, ಅಯ್ಯೋ ತಲೆ ಎಲ್ಲ ಕೆರೆ ಬಿಡ, ಹೋಯ್ತು ಹೋಯ್ತು ಹೋಯ್ತು. ನೀವು ಬನ್ನಿ ನನ್ನ ಗ್ರ್ಯಾಂಡ್ ಗ್ರ್ಯಾಜುಯೇಷನ್ ಡೇ ನೋಡೋದಕ್ಕೆ ಅಂತ ಹೇಳೋ.
ನೀವು ಬನ್ನಿ ನನ್ನ ಗ್ರಾಜುಯೇಷನ್ ಡೇಗೆ ನೋಡೋಕ್ಕೆ.
ಕರ್ಕೊಂಡು ಹೋಗ್ತೀಯ ಬಂದರೆ ಅವರು?
ಹ್ಞೂ.
ಹೌದಾ, ಬಾಯ್ ಮೇಡಮ್.
ಹ್ಞೂ, ಬಾಯ್ ಬಾಯ್.
ಇವಾಗ ಹೊರಡಬೇಕು. ಇಬ್ಬರದ್ದು ಮ್ಯಾಚಿಂಗ್ ಮ್ಯಾಚಿಂಗ್ ಡ್ರೆಸ್ ಇವತ್ತು, ರೆಡ್ ರೆಡ್. ಇವಾಗ ಇನ್ನೇನು ಹೊರಡಬೇಕು.
Red dresses on the bed.
ನನ್ನ ಮಗ ಅಂಗಡಿಗೆ ಹೋಗಿದ್ದಾನೆ, ಅವ್ನು ಬರೋ ತನಕ ವೆಯ್ಟ್ ಮಾಡ್ತಾಯಿದ್ದೀವಿ. ಅವನಿಗೆ ಕೀ ಕೊಟ್ಬಿಟ್ಟು ಹೊರಡೋಣ ಅಂದ್ಬಿಟ್ಟು. ನೋಡೋಣ, ಒಂದು ಟೂ ಅವರ್ಸ್ ಇರತ್ತೆ ಅಷ್ಟೇನೆ. ನಮ್ಮ ಮನೇಲಿ ನಮ್ಮ ಮನೆಯವರು ಬ್ಯುಸಿ ಆದರು, ಅವರು ನಾನು ಬರಲ್ಲ ಅಂತ ಹೇಳಿದ್ರು. ಹಾಗಾಗಿ ನಾನು ಒಬ್ಬಳೇ ಹೋಗಬೇಕು. ಯಾರಾದರೂ ಪೇರೆಂಟ್ಸ್ಗೆ ಫೋನ್ ಮಾಡ್ಕೊಂಡು ಹೋಗ್ತೀನಿ, ಒಬ್ಬೊಬ್ಬರೇ ಹೋಗೋದಕ್ಕೆ ಬೇಜಾರು. ನಾವು ಹೋಗುವ ಅಷ್ಟರಲ್ಲಿ ಸ್ಟೇಜೆಲ್ಲ ರೆಡಿಯಾಗಿತ್ತು. ಗ್ರ್ಯಾಂಡ್ ಪೇರೆಂಟ್ಸ್ ಡೇ ಮತ್ತು graduation day U K G ಅವ್ರಿಗೆ ಅಂದ್ಬಿಟ್ಟು ಬೋರ್ಡ್ ಹಾಕಿದ್ರು. ಯಾವುದೇ ಪ್ರೋಗ್ರಾಮ್ ಆದರೂ ಮೊದಲಿಗೆ ದೇವ್ರ ನಾಮ ಹೇಳೋದಿದೆ. ಹಾಗೆ ಮಕ್ಕಳು ಇಲ್ಲಿ ತಬಲ ಮತ್ತು ಕೀಬೋರ್ಡ್ ಎಲ್ಲ ನುಡಿಸಿ ದೇವ್ರ ನಾಮನ ಹಾಡಿದ್ರು. ಆದರೆ ಇದು ನಾನಿಲ್ಲಿ ವಾಯ್ಸ್ ಹಾಕಿಲ್ಲ, ಯಾಕೆಂದರೆ ಕಾಪಿರೈಟ್ಸ್ ಪ್ರಾಬ್ಲಮ್ ಆಗುತ್ತೆ ಅನ್ನೋದಕ್ಕೋಸ್ಕರ. ಇವತ್ತು ಈ ಪ್ರೋಗ್ರಾಮ್ಗೆ ಗೆಸ್ಟಾಗಿ ಬಂದಿದ್ದು Vandana Sastri ಮೇಡಮ್ ಅಂತ ಹೇಳ್ಬಿಟ್ಟು. ಇವರು ಸೋಷಿಯಲ್ ವರ್ಕರು ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಅವಾರ್ಡ್ ವಿನ್ನರು, ತುಂಬ ಅವಾರ್ಡ್ಸ್ ಎಲ್ಲ ವಿನ್ ಆಗಿದ್ದಾರೆ. ಇವರು ಇವತ್ತು ಬಂದಿದ್ದರು, ತುಂಬ ಚೆನ್ನಾಗಿ ಸ್ಪೀಚ್ ಮಾಡಿದ್ರು. ನಿಮಗೂ ಅದ್ರ ಆಡಿಯೋ ಕೇಳೋಣ ಮೇಡಮ್ ಅಂತ. ವಂದನಾ ಶಾಸ್ತ್ರಿ ಅಂತ ಅವ್ರ ಹೆಸರು.
Thank you. A beautiful day has just begun.
Are felicitating our Grandparents' Day celebration. And of course, as Disney, Walt Disney says, all the dreams can come true if we have the courage to ever come true. That is the
Principal ಮ್ಯಾಮ್ದು speech ಎಲ್ಲ ಆದಮೇಲೆ ಮಕ್ಕಳು ಭರತನಾಟ್ಯ ಇತ್ತು. ವಕ್ರತುಂಡ ಮಹಾಕಾಯ ಹಾಡಿಗೆ ಡ್ಯಾನ್ಸ್ ಮಾಡಿದ್ರು. ಇವರು ಡ್ಯಾನ್ಸ್ ನೋಡೋದಕ್ಕಿಂತ ಇವ್ರಿಗೆ ಮಾಡಿರೋ ಡ್ರೆಸ್ ಮಾಡಿದವ್ರಿಗೆ ಇವ್ರಿಗೆ ಕೊಡಬೇಕು. ಎಷ್ಟು ಚೆನ್ನಾಗಿ ಡ್ರೆಸ್ ಮಾಡಿದ್ರು ಅಂದರೆ ಪುಟ್ಟ ಪುಟ್ಟ ಮಕ್ಕಳಿಗೆ ಅವ್ರ ತುರುಬು, ಅವ್ರ ಮೂಗುತಿ ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತಿದ್ರು. ಪುಟ್ಟ ಪುಟ್ಟ ದೇವತೆ ಥರ ಕಾಣಿಸ್ತಾಯಿದ್ರು. ಆಮೇಲೆ welcome dance ಇತ್ತು. ಇದು U K sorry L K G ಸ್ಟೂಡೆಂಟ್ಸಿಂದ ಇದು welcome dance. Next U K G ಅವ್ರದ್ದು ಫೋಟೋ ಸೆಷನ್ ಎಲ್ಲ ಇತ್ತು. ಗ್ರ್ಯಾಜುಯೇಷನ್ ಡೇ ಇರೋದ್ರಿಂದ ಅವ್ರಿಗೆ ಡ್ರೆಸ್ ಎಲ್ಲ ಹಾಕಿ ಕ್ಯಾಂಡಲ್ ಎಲ್ಲ ಹಿಡಿದು ಅವರು ಮ್ಯಾಮ್ ಏನು ಹೇಳ್ಕೊಡ್ತಾರೆ ಅದನ್ನು ಹೇಳ್ತಾಯಿದ್ರು, ಗುಂಪಲ್ಲಿ ಗೋವಿಂದ ಅಂತ. ನೆಕ್ಸ್ಟು ಯಾವುದೇ ಪ್ರೋಗ್ರಾಮ್ ಆದ್ರೂ ಶಂಕರ್ನಾಗ್ ಸರ್ದು ಡ್ಯಾನ್ಸ್ ಇದ್ದೇ ಇರುತ್ತಲ್ವ, ಆ ಸಂತೋಷಕ್ಕೆ ಹಾಡಿಗೆ ಡ್ಯಾನ್ಸ್ ಮಾಡಿದ್ರು ಮಕ್ಕಳು. ಫುಲ್ಲು ಖುಷಿಯಾಗಿದ್ರು ಹಾಡು ಹಾಕಿದ ತಕ್ಷಣನೇ. ಇವರು ಅಷ್ಟೇ ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು. ಇದಾದ ತಕ್ಷಣ ಸ್ಪೀಚ್ ಇತ್ತು, ಚೀಫ್ ಗೆಸ್ಟಿಂದು ಸ್ಪೀಚ್ ಇತ್ತು.
ಯಾವ ರೀತಿಯ ಬೇಕಾದ್ರೆ ಅವ್ರನ್ನ ರೂಪಿಸ್ಕೊಳ್ಬೋದು, ಕರೆಕ್ಟ್ ಅಲ್ಲ? ರೂಪಿಸಿಕೊಳ್ಳುವಾಗ ನಮಗೆ ಸ್ವಲ್ಪ ಕಲೆ ಗೊತ್ತಿರ್ಬೇಕು ಅಲ್ವಾ? ಒಪ್ಕೊಳ್ತೀರಾ?
ಒಪ್ಕೊಂತ
ಸುಮ್ ಸುಮ್ನೆ ನಾವು ಮಣ್ಣಿನ ಗಡ್- ಗಡಿಗೆನ ಮಾಡ್ಬೋದಾ? ಇಲ್ಲ. ಅದು ಯಾವ ರೀತಿ ತಿರುಗಿಸಬೇಕು, ಯಾವ ರೀತಿ ಹದ ಇಡಬೇಕು, ಯಾವ ರೀತಿ ಹಿಡ್ಕೊಳ್ಬೇಕು ನಮಗೂ ಗೊತ್ತಿರ್ಬೇಕಲ್ವಾ? ನಮಗೆ ಗೊತ್ತಿಲ್ಲ ಅಂದ್ರೆ ಕರೆಕ್ಟಾ? ಹಾಗಾಗಿ ಆತ್ಮೀಯರೇ, ನಾವು ಮೊದಲು, ನಾನು ಯಾವಾಗ್ಲೂ ಹೇಳೋದು ಮೂರು ಸಿಗಳು. ಸಕ್ಸಸ್ ಸಿಗಬೇಕು ಅಂದ್ರೆ ಆರ್ಡಿನರಿ ವ್ಯಕ್ತಿಗೂ ಎಕ್ಸ್ಟ್ರಾರ್ಡಿನರಿ ವ್ಯಕ್ತಿಗೂ ಏನ್ ವ್ಯತ್ಯಾಸ ಯಾರಾದ್ರೂ ಹೇಳ್ತೀರಾ? ಏನಾದ್ರೂ ಎಕ್ಸ್ಟ್ರಾ ಕೊಟ್ಟಿರ್ತಾರಾ? ಇಲ್ಲ ಅಲ್ಲ. ಅವರಿಗೂ ನಮ್ಮಂತ ಎಲ್ಲಾ ದೇಹದ ಭಾಗಗಳು ಸೇಮ್ ತಾನೆ. ಮತ್ತೆ ಹಾಗಾದ್ರೆ ಅವ್ರು ಎಕ್ಸ್ಟ್ರಾರ್ಡಿನರಿ ಹೇಗಾದ್ರು? ಅವ್ರು ಎಕ್ಸ್ಟ್ರಾರ್ಡಿನರಿ ಹೇಗಾಗ್ತಾರೆ ಅಂದ್ರೆ ಮೂರು ಸಿಗಳನ್ನ ಅವ್ರು ಯಾವಾಗ್ಲೂ ಪಾಲಿಸ್ತಾರೆ. ಆ ಮೂರು ಸಿ ಏನಂತ ಹೇಳ?
ಹೇಳಿ.
ಟಿಪ್ಸ್ ಕೊಡ್ಲಾ?
ಕೊಡಿ ಮೇಡಮ್.
ಬೇಕೋ ಬೇಡವೋ? ಬೇಕು ಅಂದ್ರೆ ಥಮ್ಸ್ ಅಪ್ ತೋರಿಸ್ಬೇಕು.
ಬೇಕು.
ಮೂರು ಸಿಗಳು ತುಂಬಾ simple. You name any G.
ನನಗೆ ಚೀಫ್ ಗೆಸ್ಟಾಗಿ ಬಂದಿದ್ದು ವಂದನಾ ಶಾಸ್ತ್ರಿ ಮೇಡಮ್ ಅವರು. ಇವರು ಪ್ರತಿಯೊಬ್ಬರಿಗೂ ಇನ್ಸ್ಪಿರೇಷನ್ನು. ಇವತ್ತು ವುಮೆನ್ಸ್ ಡೇ ಬೇರೆ ಇದ್ದಿದ್ದರಿಂದ ಇವ್ರದ್ದು ಸ್ಪೀಚ್ ಇತ್ತು. ತುಂಬ ಚೆನ್ನಾಗಿ ಸ್ಪೀಚ್ ಮಾಡಿದರು. ಮತ್ತು ಈ ಸ್ಪೀಚ್ ಕೇಳೋದಕ್ಕೆ ಆಲ್ಮೋಸ್ಟ್ ಎಲ್ಲ ಚಿಕ್ಕ ಮಕ್ಕಳೇ ಇದ್ದಿದ್ದು, nursery, L K G, U K G ಅವರು. ಅವ್ರಿಗೇನು ಅಷ್ಟು ಅರ್ಥ ಆಗಲ್ಲ. ಆದರೆ ಇವ್ರ ಸ್ಪೀಚ್ ಕೇಳೋದಕ್ಕೆ ದೊಡ್ಡ ಮಕ್ಳು ಇರಬೇಕಿತ್ತು. ಪ್ರತಿಯೊಬ್ಬರಿಗೂ ಅರ್ಥ ಆಗೋ ರೀತಿ ಕನ್ನಡದಲ್ಲಿ ಎಷ್ಟು ನೀಟಾಗಿ ಸ್ಪೀಚ್ ಮಾಡಿದರು ಅಂದರೆ ತುಂಬ ಚೆನ್ನಾಗಿ ಮಾಡಿದ್ರು. ಇವರು ಎಷ್ಟೊಂದು ಚಿಕ್ಕ ಏಜ್ಗೆ ಎಷ್ಟೊಂದು ಸಾಧನೆಗಳೆಲ್ಲ ಮಾಡಿದರು. ಇವ್ರಿಗೆ ಬಂದಿರೋ ಅವಾರ್ಡ್ಸ್ ಎಲ್ಲ ತುಂಬ ಒಳ್ಳೊಳ್ಳೆ ಅವಾರ್ಡ್ಸ್ ಎಲ್ಲ ಬಂದಿತ್ತು ಇವ್ರಿಗೆ.
ಈ ಸಿ ಕ್ಲಾರಿಟಿ ಇತ್ತು ಅಂದ್ರೆ ಲೈಫಲ್ಲಿ ಅವರು ದಿಗಂತವನ್ನ ಹತ್ತೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಮೊದಲನೇ ಸಿ ಯಾವುದು?
ಕ್ಲಾರಿಟಿ.
ಕ್ಲಾರಿಟಿ.
ಸರ್ ಸಿ ವಿ ರಾಮನ್ ಅವರು ರಾಮನ್ ಎಫೆಕ್ಟ್ ಅಂತ ಕಂಡಿಡಿದು ನೋಬೆಲ್ ಪ್ರಶಸ್ತಿ ಬಂತು. ಅವರಿಗೆ ಇನ್ನೂ ಹೆಚ್ಚಿನ ರಿಸರ್ಚ್ ಮಾಡ್ಲಿಕ್ಕೆ ಸೈಂಟಿಸ್ಟ್ ಬೇಕಿದ್ರು ಬೇಕಿತ್ತು. ಪೇಪರ್ ಅಲ್ಲಿ ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ರು. ಅವರಿಗೆ ಏಳು ಜನ ಬೇಕಿತ್ತು. ಆದ್ರೆ ಅಡ್ವರ್ಟೈಸ್ಮೆಂಟ್ ಸಿ ವಿ ರಾಮನ್ ಹತ್ರ ಕೆಲಸ ಮಾಡ್ಲಿಕ್ಕೆ ಯಾರಿಗೆ?
ಮೇಡಮ್ದು ಸ್ಪೀಚ್ ಮಾತ್ರ ತುಂಬ ಚೆನ್ನಾಗಿತ್ತು. ಪ್ರತಿಯೊಬ್ಬರಿಗೂ ಅರ್ಥ ಆಗೋ ರೀತಿಯಲ್ಲಿ ಕನ್ನಡದಲ್ಲಿ ಸ್ಪೀಚ್ ಮಾಡಿದ್ರು. ಅಲ್ಲದೆ ಈ ಸ್ಪೀಚ್ ಕೇಳೋದಕ್ಕೆ ಹೈಯರ್ ಕ್ಲಾಸಸ್ ಮಕ್ಳಿರ್ತಲ್ಲ, ಅವ್ರು ಇರಬೇಕಿತ್ತು ಅನ್ನಿಸ್ತು. ಯಾಕೆಂದರೆ ಈ ಚಿಕ್ಕ ಮಕ್ಕಳಿಗೆ ಏನೂ ಅರ್ಥ ಆಗಲ್ಲ, ಹಾಗಾಗಿ ಅವ್ರಿಗಾದರೆ ಚೆನ್ನಾಗಿ ಅರ್ಥ ಆಗ್ತಿತ್ತು. ಎಲ್ಲ ಮಕ್ಕಳು ಹಾಳಾಗೋದಕ್ಕೆ ಪೇರೆಂಟ್ಸೇ ಮೇಯ್ನ್ ಕಾರಣ ಅಂತೆಲ್ಲ ಹೇಳ್ತಾಯಿದ್ರು ಇವರು. ಕೆಲವರು ಭಾಷಣ ಅಥವಾ ಸ್ಪೀಚ್ ಮಾಡಿದ್ರೆ ಯಾವಾಗಪ್ಪ ನಿಲ್ಲಿಸ್ತಾರೆ, ನಿದ್ರೆ ಬರೋ ಥರ ಅನ್ನಿಸ್ತಿದೆ. ಆದರೆ ಮೇಡಮ್ ಸ್ಪೀಚ್ ಮಾಡಿದ್ದು ಇನ್ನೂ ಸ್ವಲ್ಪ ಇರಬೇಕು ಅನ್ನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿ ಮಾಡಿದ್ರು. ಗ್ರ್ಯಾಂಡ್ ಪೇರೆಂಟ್ಸ್ ಡೇ ಆಗಿರೋದ್ರಿಂದ ಪೇರೆಂಟ್ಸ್ಗೆ ಕೆಲವೊಂದು ಗೇಮ್ಸ್ ಎಲ್ಲ ಆಡಿಸಿದ್ರು. ವಿನ್ ಆದವ್ರಿಗೆ ಇಲ್ಲಿ ಮ್ಯಾಮೇನೆಲ್ಲ ಪ್ರೈಸ್ ಎಲ್ಲ ಡಿಸ್ಟ್ರಿಬ್ಯೂಷನ್ ಮಾಡಿದರು. ಆಲ್ರೆಡಿ ಟೈಮ್ ಬಂದು ಸೆವೆನ್ ತರ್ಟಿ ಆಗಿತ್ತು. ಕೊನೆಯದಾಗಿ ನನ್ನ ಮಗಳದ್ದು dance. Already L K G ಮತ್ತು ನರ್ಸರಿ ಪೇರೆಂಟ್ಸ್ ಎಲ್ಲ ಎದ್ದು ಹೋಗ್ತಾಯಿದ್ರು ಮಕ್ಕಳನ್ನೆಲ್ಲ. ಹಾಗಾಗಿ ನೀಟಾಗಿ ವೀಡಿಯೋ ಮಾಡ್ಕೊಳ್ಳೋದಕ್ಕೂ ಆಗಲಿಲ್ಲ. ನೋಡಿ, ಇಲ್ಲಿ ಮೇಡಮ್ ಅವ್ರು ಡ್ಯಾನ್ಸ್ ಮಾಡ್ತಿದ್ದಾರೆ. ಇವರು ಮ್ಯಾಮ್ ಹೇಳ್ಕೊಟ್ಟಿದ್ದೇ ಒಂಥರ ಡ್ಯಾನ್ಸು, ಇಲ್ಲಿ ಮೇಡಮ್ ಅವ್ರು ಮಾಡ್ತಾ ಇರೋದೇ ಒಂಥರ ಡ್ಯಾನ್ಸು. ಹಾಗೂ ಹೇಗೋ ಒಂದು ಸ್ಟೆಪ್ ಹಾಕಿ ಗ್ರ್ಯಾಜುಯೇಷನ್ ಡೇ ಮತ್ತು ಗ್ರ್ಯಾಂಡ್ ಪೇರೆಂಟ್ಸ್ ಡೇನ ಮುಗಿಸಿದ್ದಾಯಿತು. ಮೇಯ್ನ್ ಪಾರ್ಟಿಸಿಪೇಟ್ ಇಂಪಾರ್ಟೆಂಟು, ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ಏನಿಲ್ಲ ಅಲ್ವಾ. ಹಾಗಾಗಿ ಸೊ ಒಂದು ಪಾರ್ಟಿಸಿಪೇಟ್ ಆಯಿತು. ಇವಳಿಗೆ ಡ್ರೆಸ್ಸು ಕಂಫರ್ಟ್ ಆಗ್ತಾ ಇರಲಿಲ್ಲ. ಆನ್ಲೈನಲ್ಲಿ ಅವ್ರು ಲಿಂಕ್ ಕಳಿಸಿದ್ರು. ಇವಳಿಗೆ ಸೈಜು ದೊಡ್ಡದಾಗಿ ಬಂದಿತ್ತು. ಮತ್ತು ಚಿಕ್ಕ ಏಜ್, ಇವಳು ಫೈವ್ ಇಯರ್ಸ್ ಇದ್ದರೆ ಸಾಕಿತ್ತು ಇವಳಿಗೆ. ಫೈವ್ ಇಯರ್ಸ್ದು ಇರಲಿಲ್ಲ ಅಲ್ಲಿ ಡ್ರೆಸ್. ಹಾಗಾಗಿ ನಾನು ಸಿಕ್ಸೇ ತೊಗೊಂಡು ಟಕ್ಕೆಲ್ಲ ಹಿಡಿದು ಕೊಟ್ಟಿದ್ದೆ. ಅದು ಆದರೂ ಅವಳಿಗೆ ಲೆಂತ್ ಆಗಿತ್ತು ಮತ್ತು ಅಷ್ಟು ಕಂಫರ್ಟ್ ಇರಲಿಲ್ಲ. ಹಾಗೋ ಹೇಗೋ ಒಂದು ಡ್ಯಾನ್ಸ್ ಮುಗಿದಿದ್ದಾಯಿತು. ಕೊನೆಗೆ ಒಂದು ಫಿನಾಲೆ ಡ್ಯಾನ್ಸು ಇತ್ತು. ಟೈಮ್ ಆಗಿತ್ತು ಅನ್ನೋದಕ್ಕೋಸ್ಕರ ಇಲ್ಲೇ ಸ್ನ್ಯಾಕ್ಸ್ ಎಲ್ಲ ಪ್ರೊವೈಡ್ ಮಾಡಿದರು ಮಕ್ಕಳಿಗೆ. ಜ್ಯೂಸು, ಕೇಕು ಮತ್ತು ಸಮೋಸ ಎಲ್ಲ ಒಂದು ಬಾಕ್ಸಲ್ಲಿ ಹಾಕಿ ಪ್ಯಾಕ್ ಮಾಡಿಕೊಟ್ಟಿದ್ರು. ನಾವು ಇಲ್ಲಿಂದ ಹೊರಟಾಗಲೇ seven thirty eight o'clock ಆಗ್ತಾ ಬಂದಿತ್ತು. ಫ್ರೆಂಡ್ಸ್, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಕೊನೆಯದಾಗಿ ಒಂದು ಫಿನಾಲೆ ಡ್ಯಾನ್ಸ್ ಇತ್ತು. ಆ ಡ್ಯಾನ್ಸ್ ಅಂತೂ ತುಂಬ ಚೆನ್ನಾಗಿ ಮಾಡಿದರು. ಎಲ್ಲ ಯು ಕೆ ಜಿ ಮಕ್ಕಳು ಸ್ಟೇಜ್ ಮೇಲೆ ಬಂದಿದ್ದರು. ಸ್ಟೇಜ್ ಫುಲ್ಲು ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು. ಅದೇ ಅಲ್ಲದೆ ಇವತ್ತು ಗ್ರ್ಯಾ ಸಾರಿ ವುಮೆನ್ಸ್ ಡೇ ಇರೋದ್ರಿಂದ ಅವರು ಹ್ಯಾಪಿ ವುಮೆನ್ಸ್ ಡೇ ಅಂತ ಹೇಳ್ಬಿಟ್ಟು ಬೋರ್ಡ್ ಹಿಡ್ಕೊಂಡು ಡ್ಯಾನ್ಸ್ ಮಾಡಿದರು. ತುಂಬ ಚೆನ್ನಾಗಿತ್ತು. Thank you friends, thank you for watching.